ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಣದ ಸಮಯದಲ್ಲಿ ವೃತ್ತಿ ಜೀವನದ ಹಾದಿಗಳನ್ನು ರೂಪಿಸುವಲ್ಲಿ ಪೋಷಕರ ಪಾತ್ರ ಈ ಕುರಿತು ಪಿಇಎಸ್ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾದ ಶ್ರೀಯುತ ಎಚ್.ಎಂ. ಸೋಮಶೇಖರಯ್ಯ ಅವರಿಂದ ಮಾಹಿತಿ.
ಆಕಾಶವಾಣಿ ಶ್ರೋತೃಗಳಿಗೆ ನಮಸ್ಕಾರಗಳು. ನನ್ನ ಹೆಸರು ಸೋಮಶೇಖರಯ್ಯ ಎಚ್.ಎಂ. ನಾನು ಪಿಇಎಸ್ ಪಬ್ಲಿಕ್ ಶಾಲೆಯಲ್ಲಿ ಪ್ರಾಂಶುಪಾಲರಾಗಿ 10 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದೇನೆ. ನಾನು ಇಂದು ಶಾಲಾ ಶಿಕ್ಷಣದ ಸಮಯದಲ್ಲಿ ವೃತ್ತಿಜೀವನದ ಹಾದಿಯನ್ನು ರೂಪಿಸುವಲ್ಲಿ ಪೋಷಕರ ಪಾತ್ರದ ಕುರಿತು ನನ್ನ ಅನಿಸಿಕೆಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. Role of parents in career guidance. ಎಲ್ಲ ಪೋಷಕರುಗಳಿಗೂ ಒಂದು ಪ್ರಶ್ನೆ ಇರುತ್ತೆ, ಏನಂದರೆ ಮಗುವಿನ ಬೆಳವಣಿಗೆಯ ಯಾವ ಹಂತದಲ್ಲಿ ವೃತ್ತಿ ಮಾರ್ಗದರ್ಶನವನ್ನು ಪ್ರಾರಂಭಿಸಬೇಕು ಎಂದು. ಈ ಪ್ರಶ್ನೆಗೆ ಆನ್ಸರ್ನ ಹುಡುಕ್ತಾ ಹೋದರೆ ನಾವು ಮಹಾಭಾರತದ ತನಕ ಹೋಗ್ಬೋದು. ಮಹಾಭಾರತದಲ್ಲಿ ನಿಮಗೆಲ್ಲ ತಿಳಿದಿರ್ಬೋದು, ಅಭಿಮನ್ಯು ತಾಯಿಯ ಗರ್ಭದಲ್ಲೇ ಇದ್ದಾಗಲೇ ಅವನು ಒಬ್ಬ ಸೋಲ್ಜರ್ ಆಗಿ ಆ ಚಕ್ರವ್ಯೂಹವನ್ನು ಯಾವ ರೀತಿ ಭೇದಿಸಬೇಕು ಅನ್ನೋದನ್ನು ಅವಾಗಲೇ ತಿಳ್ಕೊಂಡಿದ್ರು. ಹಾಗಾಗಿ ಈ ವೃತ್ತಿ ಮಾರ್ಗದರ್ಶನ ಅನ್ನೋದು ಡೇ ಒನ್ನಿಂದ ಹಿಡಿದು ರಿಟೈರ್ಡ್ ಆಗೋ ತನಕನೂ ವೃತ್ತಿ ಮಾರ್ಗದರ್ಶನದ ಬಗ್ಗೆ ಪೋಷಕರಾಗಲಿ ರಿಲೇಟಿವ್ಸ್ ಆಗಲಿ ಹೇಳ್ತಾನೆ ಇರ್ತಾರೆ. ಡೇ ಒನ್ನಲ್ಲಿ ಏನಾಗುತ್ತೆ ಅಂತಂದರೆ ಪೇರೆಂಟ್ಸು ತಮ್ಮ ಆಸ್ಪಿರೇಷನ್ಸ್ ಮತ್ತು ಡ್ರೀಮ್ಸ್ಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ತಂದೆ ಬಂದು ಮಗು ಹುಟ್ಟಿದ ದಿನನೇ ಹೇಳ್ಬೋದು, ನನ್ನ ಮಗ ಮುಂದೆ ಬಿಸ್ನೆಸ್ ಮ್ಯಾನ್ ಆಗ್ಬೋದು ಅಥವಾ ಇಂಜಿನಿಯರ್ ಆಗ್ಬೋದು ಅಥವಾ ಡಾಕ್ಟರ್ ಆಗ್ಬೋದು ಅಂತ ಹೇಳಿ. ಮದರು ತಮ್ಮ ಆಸ್ಪಿರೇಷನ್ಗಳನ್ನು ಹೇಳ್ತಾ ಇರ್ತಾರೆ. ರಿಲೇಟಿವ್ಸ್ ಬಂದು ಇವನು ಈ ಥರ ಆಗ್ತಾನೆ, ಮಗು ಆ ಥರ ಆಗಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಮಗು ಭೂಮಿಗೆ ಬಂದ ಫಸ್ಟ್ ದಿವಸದಿಂದನೇ ವೃತ್ತಿ ಮಾರ್ಗದರ್ಶನ ಅನ್ನೋದು ತಂದೆ ತಾಯಿ ಮತ್ತು ರಿಲೇಟಿವ್ಸ್ಗಳ ಮುಖಾಂತರ ಸ್ಟಾರ್ಟ್ ಆಗುತ್ತೆ. ನಂತರ ಯಾವುದೇ ಮಗುಗೆ ಯಾವುದೇ ಥರದಂತಹ ಟಾಯ್ಸ್ ಅಥವಾ ಆಟದ ಸಾಮಾನುಗಳನ್ನು ಕೊಡ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ಬಾಯ್ಸ್ ಇದ್ದರೆ ಗನ್, ಕಾರ್, JCB, bicycle, ಟ್ರಕ್ನಂತಹ ಆಟದ ಸಾಮಾನುಗಳನ್ನ ಕೊಡ್ತಾರೆ. ಅದು ಕೊಡೋದನ್ನು ತೋರಿಸುತ್ತೆ ಅವರು ಆ ಫೀಲ್ಡಲ್ಲಿ ಹೋಗಲಿ, ಮುಂದುವರಿಲಿ, ಅಥವಾ ಅದು ಮಗು JCB repair ಮಾಡ್ತಾ ಇದ್ರೆ, ಟ್ರಕ್ ರಿಪೇರಿ ಮಾಡ್ತಾ ಇದ್ರೆ, ಗನ್ ಜೊತೆಗೆ ಆಟ ಆಡ್ತಾ ಇದ್ರೆ ಮುಂದೆ ಈ ಮಗು ಇಂಜಿನಿಯರ್ ಆಗ್ಬೋದು ಅಂತ ಪೇರೆಂಟ್ಸ್ಗಳು ಡಿಸೈಡ್ ಮಾಡ್ತಾ ಹೋಗ್ತಾರೆ. ಹೆಣ್ಮಗು ಆಗಿದ್ದರೆ ಅವರಿಗೆ ಆಟದ ಸಾಮಾನುಗಳು, ಬಾರ್ಬಿ ಡಾಲ್ ಅಥವಾ ಕುಕಿಂಗ್ ಸೆಟ್, ಡಾಕ್ಟರ್ ಸೆಟ್ಗಳನ್ನು ಕೊಡ್ತಾರೆ. ಅದೇನು ತೋರಿಸುತ್ತೆ ಅಂದರೆ ಹೆಣ್ಮಕ್ಳು ಡಾಕ್ಟರ್ ಆಗಬೇಕು ಅಥವಾ ಕುಕಿಂಗ್ ಫೀಲ್ಡಲ್ಲಿ ಬೆಳಿಬೇಕು ಅಥವಾ ಇನ್ಯಾವುದೇ ಥರದಾದಂತಹ ಮನೆಗೆ ಹೊಂದಿಕೊಳ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ತೋರಿಸುತ್ತೆ. ಅಂದರೆ ಭಾರತದಂತಹ ದೇಶದಲ್ಲಿ ಮಗು ಹುಟ್ಟಿದ ದಿನದಿಂದನೇ ತಮ್ಮ ಮಕ್ಕಳು ಏನಾಗಬೇಕು ಫ್ಯೂಚರಲ್ಲಿ ಅನ್ನೋದನ್ನು ತಿಳಿಸ್ತಾ ಬರ್ತಾ ಇರ್ತಾರೆ. ನಮಗೆಲ್ಲ ತಿಳಿದಿರೋ ಹಾಗೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಹಾಗೆ ಮಗು ಬೆಳೀತಾ ಬೆಳೀತಾನೆ ಮುಂದೆ ಏನಾಗ್ಬೋದು ಅನ್ನೋದನ್ನು ತಿಳಿಸ್ತಾ ಹೋಗುತ್ತೆ. ಇಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳಿದೆ, ಅದನ್ನು ಪೋಷಕರು ಫಾಲೋ ಮಾಡಿದ್ರೆ ತಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಕೆರಿಯರ್ ಗೈಡೆನ್ಸನ್ನು ಕೊಡ್ಬೋದು. ಮೊದಲನೆಯದಾಗಿ ಪೋಷಕರು ಮಾರ್ಗದರ್ಶನ ಮತ್ತು ಬೆಂಬಲವನ್ನು ನೀಡಬೇಕಾಗತ್ತೆ. ಒಂದನೇದು ಭಾವನಾತ್ಮಕ ಬೆಂಬಲ, ಎರಡನೇದು ಶೈಕ್ಷಣಿಕ ಬೆಂಬಲ, ಮೂರನೇದು ಆರ್ಥಿಕ ಬೆಂಬಲ ಅಥವಾ ಆರ್ಥಿಕ ಪ್ಲ್ಯಾನಿಂಗನ್ನು ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ಭಾವನಾತ್ಮಕ ಬೆಂಬಲ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಗುಗೆ ಯಾವಾಗ ಏನು ಥರದ ಸಪೋರ್ಟ್ ಕೊಡಬೇಕು, ಮಗು ಸಕ್ಸಸ್ ಆದಾಗ ಯಾವ ಥರ ಎನ್ಕರೇಜ್ ಮಾಡಬೇಕು, ಫೇಲ್ಯೂರ್ ಆದಾಗ ಯಾವ ಥರ ಎನ್ಕರೇಜ್ ಮಾಡಬೇಕು ಅನ್ನೋದನ್ನು ಪೋಷಕರು ತಿಳ್ಕೊಳ್ಬೇಕಾಗತ್ತೆ. ಮತ್ತು ತಮ್ಮ ಮಗುಗೆ ಯಾವ ಥರದ ಎಜುಕೇಷನ್ ಕೊಟ್ಟರೆ ಒಳ್ಳೆಯದು ಅಂತ ಪೋಷಕರು ಮೊದಲೇ ಡಿಸೈಡ್ ಮಾಡಿ ಉತ್ತಮವಾದ ಶಾಲೆಗಳಿಗೆ, ಕಾಲೇಜುಗಳಿಗೆ, ಯೂನಿವರ್ಸಿಟಿಗಳಿಗೆ ಅಡ್ಮಿಷನ್ ಮಾಡಿಸ್ತಾರೆ. ಅಲ್ಲಿಂದನೂ ಕೆರಿಯರ್ ಗೈಡೆನ್ಸ್ ಅನ್ನೋದು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇದು ಎಲ್ಲದಕ್ಕೂ ಮುಖ್ಯವಾದದ್ದು ಫೈನಾನ್ಷಿಯಲ್ ಅಥವಾ ಆರ್ಥಿಕ ಬೆಂಬಲ ಅಥವಾ ಆರ್ಥಿಕ ಪ್ಲ್ಯಾನಿಂಗ್ ಅನ್ನೋದು. ಈಗಿನ ವ್ಯವಸ್ಥೆಯಲ್ಲಿ ಶಿಕ್ಷಣಕ್ಕೆ ತುಂಬ ಖರ್ಚಾಗೋದ್ರಿಂದ ಮಗು ಫಸ್ಟ್ ಸ್ಟ್ಯಾಂಡರ್ಡಿಗೆ ಜಾಯಿನ್ ಆಗಿ ಅವರು ಒಂದು ಡಿಗ್ರಿ ಮುಗಿಸೋ ತನಕ ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಹಾಗಾಗಿ ಪೋಷಕರು ಅದಕ್ಕೆ ಬೇಕಾದಂತಹ ಫೈನಾನ್ಷಿಯಲ್ ಪ್ಲ್ಯಾನಿಂಗನ್ನು ಮಾಡ್ಕೋಬೇಕಾಗತ್ತೆ. ಈ ಎಲ್ಲ ಬೆಂಬಲಗಳಿದ್ದರೆ ಮಗುವಿಗೆ ಉತ್ತಮವಾದಂತಹ ಫ್ಯೂಚರಲ್ಲಿ ಮಾರ್ಗದರ್ಶನವನ್ನು ನೀಡಲಿಕ್ಕೆ ಅನುಕೂಲ ಆಗುತ್ತೆ. ಎರಡನೇದು, ತಂದೆ ತಾಯಿಗಳು ತಾವು ಕೆಲಸ ಮಾಡುವಂತಹ ಸ್ಥಳಗಳಿಗೆ ಮಕ್ಕಳನ್ನು ಭೇಟಿಗಾಗಿ ಕರೆದುಕೊಂಡು ಹೋಗಬೇಕಾಗತ್ತೆ. ಅವಾಗ ಕರೆದುಕೊಂಡು ಹೋದಾಗ, ಫಾರ್ ಎಕ್ಸಾಂಪಲ್, ಒಂದು ಹಾಸ್ಪಿಟಲಿಗೆ ಮಗುನ ಕರ್ಕೊಂಡು ಹೋದರೆ ಅಲ್ಲಿ ರಿಸೆಪ್ಷನಿಸ್ಟನ್ನು ನೋಡ್ತಾರೆ, ಸೆಕ್ಯೂರಿಟಿ ಅವ್ರನ್ನ ನೋಡ್ತಾರೆ, ಡಾಕ್ಟರ್ಗಳನ್ನ ನೋಡ್ತಾರೆ, ಅಲ್ಲಿ ಫಾರ್ಮಸಿಸ್ಟನ್ನು ನೋಡ್ತಾರೆ. ಅವ್ರದ್ದು ಜಾಬ್ ಯಾವ ಥರ, ಜಾಬನ್ನು ಮಾಡಲಿಕ್ಕೆ ಯಾವ ಥರದಂತಹ ಕೋರ್ಸ್ಗಳನ್ನು ಮಾಡಬೇಕು, ಯಾವ ಸ್ಕಿಲ್ಗಳಿರಬೇಕು ಅಂತ ಪೋಷಕರು ಅವುಗಳನ್ನ ಜಾಬ್ಗಳನ್ನ ಪರಿಚಯ ಮಾಡಿಕೊಡ್ಬೇಕಾಗತ್ತೆ. ಅದೇ ರೀತಿ ಒಂದು ಸ್ಕೂಲಿಗೆ ಮಗುನ ಕರ್ಕೊಂಬಂದಾಗ ಅಲ್ಲೂ ಕೂಡ ರಿಸೆಪ್ಷನಿಸ್ಟ್ಗಳಿರ್ತಾರೆ, ಆಫೀಸ್ ವರ್ಕರ್ಸ್ಗಳಿರ್ತಾರೆ, ಟೀಚರ್ಸ್ಗಳಿರ್ತಾರೆ, ಫಸ್ಟ್ ಏಡ್ ಕೊಡುವಂತಹ ನರ್ಸ್ಗಳು ಇರ್ತಾರೆ, ಕೌನ್ಸಿಲರ್ಸ್ಗಳು ಇರ್ತಾರೆ, ಪ್ರಿನ್ಸಿಪಾಲ್ ಇರ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಹೆಡ್ಗಳಿರ್ತಾರೆ. ಅವರುಗಳು ಆ ಕೆಲಸವನ್ನು ಯಾವ ರೀತಿ ನಿರ್ವಹಿಸ್ತಾರೆ, ಅದಕ್ಕೆ ಯಾವ ಎಜುಕೇಷನ್ ಬೇಕು, ಯಾವ ಥರದಂಥ ಪ್ಲ್ಯಾನಿಂಗ್ ಬೇಕು ಅನ್ನೋದನ್ನು ಪೋಷಕರು ಅವ್ರನ್ನ ತಿಳಿಸ್ಕೊಡ್ಬೇಕಾಗತ್ತೆ. ಹೀಗೆಲ್ಲ ಮಾಡೋದ್ರಿಂದ ಮಕ್ಕಳಿಗೆ ಒಂದು ಕಾನ್ಫಿಡೆನ್ಸು ಸಣ್ಣ ವಯಸ್ಸಿನಿಂದನೇ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಜೊತೆಗೆ ಪೋಷಕರು ಮಕ್ಕಳಿಗೆ ಯಾವ ಸಬ್ಜೆಕ್ಟಿನಲ್ಲಿ ಇಂಟ್ರೆಸ್ಟ್ ಇದೆ ಆ ಸಬ್ಜೆಕ್ಟ್ಗಳಲ್ಲಿ ಓದುವಂತಹ ಅವಕಾಶಗಳನ್ನು ಮಾಡಿಕೊಡ್ಬೇಕಾಗತ್ತೆ. ಅದರ ಜೊತೆಗೆ ಮಗುವಿಗೆ ಯಾವುದರಲ್ಲಿ ಸ್ಕಿಲ್ ಇದೆ ಅನ್ನೋದನ್ನು ತಿಳಿದುಕೊಳ್ಬೇಕಾಗತ್ತೆ. ಇಂಟ್ರೆಸ್ಟು ಮತ್ತು ಸ್ಕಿಲ್ಗಳನ್ನು ತಿಳಿಸ್ಕೊಳ್ಳಿಕ್ಕಾಗಿ ಪೋಷಕರು ತುಂಬ ಥರದ ಪ್ರಶ್ನೆಗಳನ್ನು ಮಕ್ಕಳಿಗೆ ಕೇಳ್ತಾ ಹೋಗ್ಬೋದು. ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ತಾ ಹೋದ ಹಾಗೆ ಮಕ್ಕಳು ಯಾವ ದಿಕ್ಕಿನಲ್ಲಿ ಹೋದರೆ ಅವರಿಗೆ ಉತ್ತಮವಾದಂತಹ ಜಾಬ್ಗಳು ದೊರೆಯುತ್ತೆ ಅನ್ನೋದನ್ನು ತಿಳಿಸ್ತಾ ಹೋಗ್ಬೋದು. ಅದಕ್ಕೆ ಮಗುವಿಗೆ ಯಾವ ಎಜುಕೇಷನನ್ನು ತೆಗೆದುಕೊಂಡ್ರೆ ಅವರು ಎಂಜಾಯಬಲ್ ಇರುತ್ತೆ, ರೀಡಿಂಗ್ ಸ್ಮೂತ್ ಆಗುತ್ತೆ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಅದ್ರ ಜೊತೆಗೆ ಮಕ್ಕಳು ಮ್ಯಾನ್ಯುವಲ್ ಲೇಬರ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದ್ದಾರಾ ಅಥವಾ ಮೆಂಟಲ್ ಲೇಬರ್ ಮಾಡಲಿಕ್ಕೆ ಇಂಟ್ರೆಸ್ಟಲ್ಲಿ ಇದ್ದಾರಾ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಮಕ್ಕಳು ಆಫೀಸ್ ಒಳಗೆ ಕೆಲಸ ಮಾಡೋವಂತಹ ವರ್ಕ್ಗಳಿಗೆ ಇಷ್ಟಪಡ್ತಾರಾ ಅಥವಾ ಫೀಲ್ಡಲ್ಲಿದ್ದು ಹೊರಗಡೆ ಓಡಾಡಿಕೊಂಡು ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತಾರಾ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಮತ್ತು ಮಕ್ಕಳನ್ನು ಪ್ರಯಾರಿಟೀಸ್ ಅಥವಾ ಇಂಪಾರ್ಟೆನ್ಸ್ಗಳನ್ನ ತಿಳಿಸ್ಕೋಬೇಕಾಗತ್ತೆ. ಅವರು ಯಾವ ಲೊಕೇಶನಲ್ಲಿ ಕೆಲಸ ಮಾಡಬೇಕು ಅಂದರೆ ತಂದೆ ತಾಯಿಗಳ ಹತ್ತಿರ ಇರುವಂತಹ ಊರಲ್ಲಿ ಕೆಲಸ ಮಾಡಬೇಕಾ, ಫ್ಯಾಮಿಲಿ ಜೊತೆಗೆ ಇರೋಂತಹ ಕೆಲಸಗಳನ್ನು ಮಾಡಬೇಕಾ, ಸ್ಯಾಲರಿ ಇಂಪಾರ್ಟೆಂಟ್ ಆಗುತ್ತಾ, ಫ್ರೀಡಮ್ ಇಂಪಾರ್ಟೆಂಟ್ ಆಗುತ್ತಾ, ಫ್ಲೆಕ್ಸಿಬಿಲಿಟಿ ಇಂಪಾರ್ಟೆಂಟ್ ಆಗುತ್ತಾ ಅನ್ನೋದನ್ನೆಲ್ಲದನ್ನು ತಿಳ್ಕೊಬೇಕಾಗತ್ತೆ. ಈ ಎಲ್ಲ ವಿಚಾರಗಳನ್ನು ಪೋಷಕರು ತಮ್ಮ ಮಕ್ಕಳ ಜೊತೆಗೆ ಡಿಸ್ಕಷನ್ ಮಾಡ್ತಾ ಹೋದ ಹಾಗೆ ಅವ್ರುಗಳಿಗೆ ಕಾನ್ಫಿಡೆನ್ಸು ಅಥವಾ ಸ್ಕಿಲ್ ಬಗ್ಗೆ, ಇಂಟ್ರೆಸ್ಟ್ ಬಗ್ಗೆ ನಾಲೆಡ್ಜ್ ಬರ್ತಾ ಹೋಗುತ್ತೆ. ಈ ಎಲ್ಲದನ್ನು ಮಾಡಿದ್ರೂ ಮಕ್ಕಳಿಗೆ ಅವ್ರುಗಳಿಗೆ ಯಾವ ವೃತ್ತಿನ ಫಾಲೋ ಮಾಡಬೇಕು ಅನ್ನೋದು ಗೊತ್ತಾಗಲಿಲ್ಲ ಅಂತಂದರೆ ಇತ್ತೀಚೆಗೆ ಸೈನ್ಸ್ ಮತ್ತು ಟೆಕ್ನಾಲಜಿ ಹೆಲ್ಪ್ಗಳನ್ನು ತೆಗೆದುಕೊಳ್ಳಬಹುದು. ಅಂದರೆ ಸೈಕೋಮೆಟ್ರಿಕ್ ಟೆಸ್ಟ್ ಅಥವಾ ಆಪ್ಟಿಟ್ಯೂಡ್ ಟೆಸ್ಟನ್ನು ಕಂಡಕ್ಟ್ ಮಾಡ್ಬೋದು. ಈ ಸೈಕೋಮೆಟ್ರಿಕ್ ಟೆಸ್ಟ್ ಮತ್ತು ಆಪ್ಟಿಟ್ಯೂಡ್ ಟೆಸ್ಟ್ ಕಂಡಕ್ಟ್ ಮಾಡಿದಾಗ ಮಗುವಿಗೆ ಯಾವ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇದೆ, ಯಾವ ಜಾಬ್ಗಳಿಗೆ ಹೋದರೆ ಅವರಿಗೆ ಮುಂದೆ ಉತ್ತಮವಾದ ಅವಕಾಶಗಳಿರುತ್ತೆ, ಯಾವ ಜಾಬ್ನಲ್ಲಿ ಅವರು ಕಂಫರ್ಟಬಲ್ ಇರ್ಬೋದು ಅನ್ನೋದನ್ನೆಲ್ಲ ಈ ಸೈಕೋಮೆಟ್ರಿಕ್ ಟೆಸ್ಟ್ ಮತ್ತು ಆಪ್ಟಿಟ್ಯೂಡ್ ಟೆಸ್ಟ್ಗಳು ಅವರಿಗೆ ಸಹಾಯವನ್ನು ಮಾಡುತ್ತೆ. ನೆಕ್ಸ್ಟ್ ಪಾಯಿಂಟ್, ಪೋಷಕರ ನಿರೀಕ್ಷೆಗಳು ಮತ್ತು ಪ್ರೇರಣೆ ಅಂತ ಹೇಳಿ. ಪೋಷಕರು ಕೆಲವೊಮ್ಮೆ ತಮ್ಮ ನಿರೀಕ್ಷೆಗಳನ್ನು ಅತಿಯಾಗಿ ಮಕ್ಕಳ ಮೇಲೆ ಹೇರ್ತಾ ಇರ್ತಾರೆ. ಕೆಲವೊಂದು ಸಲ ಪೇರೆಂಟ್ಸ್ಗಳ failed ambition should not hampered on the students. ಅಂದರೆ ಪೋಷಕರು ತಾವು ತಮ್ಮ ಜೀವನದಲ್ಲಿ ಒಂದು ವೃತ್ತಿನ ಪಡ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೆ, ಆದರೆ ಯಾವುದೋ ಕಾರಣದಿಂದ ಅದು ಆಗಿರೋಲ್ಲ. ಹಾಗಾಗಿ ಅವ್ರೇನು ಅಂದ್ಕೊಳ್ತಾರೆ, ತಮ್ಮ ಮಗು ಈ ಥರ ಆಗಬೇಕು ಅಂತಾರೆ. ಕೆಲವರು ತಂದೆ ತಾಯಿಗಳು ಇಬ್ಬರೂ ಡಾಕ್ಟರ್ ಇದ್ದರೆ ನನ್ನ ಮಗ ಡಾಕ್ಟ್ರೇ ಆಗಬೇಕು ಅಥವಾ ನನ್ನ ಮಗಳು ಡಾಕ್ಟ್ರೇ ಆಗಬೇಕು ಅನ್ನುವಂತಹ ನಿರೀಕ್ಷೆಗಳು ಇರುತ್ತೆ. ಅಂತಹ ನಿರೀಕ್ಷೆಗಳು ಹೆಚ್ಚಾದಲ್ಲಿ ಮಕ್ಕಳ ಮೇಲೆ ಅತಿಯಾದಂತಹ ಒತ್ತಡ ಹೆಚ್ಚಿಗೆ ಆಗುತ್ತೆ. ಈ ಒತ್ತಡದಿಂದ ಮಕ್ಕಳು ತುಂಬ ಎಕ್ಸ್ಪೋಜರ್ ಸಿಗದೇ ಇರ್ಬೋದು, ಇಂಟ್ರೆಸ್ಟ್ ಇಲ್ಲದೇ ಸ್ಟಡಿ ಮಾಡ್ಬೋದು, ಇಂಟ್ರೆಸ್ಟ್ ಇಲ್ಲದೇ ಆ ಫೀಲ್ಡಿಗೆ ಬರ್ಬೋದು. ಆವಾಗ ಆ ಫೀಲ್ಡಲ್ಲಿ ಅವರು ಸಕ್ಸಸ್ ಆಗುವಂಥದ್ದು ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಪೋಷಕರು ತಮ್ಮ ನಿರೀಕ್ಷೆಗಳ ಒತ್ತಡಗಳನ್ನು ಮಕ್ಕಳ ಮೇಲೆ ಹೇರಬಾರ್ದು. ಅದ್ರ ಬದಲಾಗಿ ಪೇರೆಂಟ್ಸ್ಗಳು ಅವರಿಗೆ ಪ್ರೇರಣೆಯನ್ನು ಕೊಡ್ತಾ ಹೋಗಬೇಕು, ಅವರಿಗೆ ಅಚೀವ್ಮೆಂಟ್ ಮಾಡಲಿಕ್ಕೋಸ್ಕರ ಪಾಸಿಟಿವ್ ರಿಇನ್ಫೋರ್ಸ್ಮೆಂಟ್ಗಳನ್ನು ಕೊಡ್ತಾ ಹೋಗಬೇಕು. ಅವ್ರ ಮಗು ಯಾವುದಾದ್ರಲ್ಲೂ ಇಂಟ್ರೆಸ್ಟ್ ಇದ್ದರೆ, ಸಪೋಸ್ ಅವರಿಗೆ ಫಿಸಿಕಲ್ ಎಜುಕೇಷನ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಅದೇ ಫೀಲ್ಡಲ್ಲಿ ಡೆವಲಪ್ ಆಗಲಿಕ್ಕೆ ಅವರಿಗೆ ಹೆಲ್ಪ್ ಮಾಡಬೇಕಾಗತ್ತೆ. ಇತ್ತೀಚೆಗೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಮುಖಾಂತರ ಎಲ್ಲ CBSE ಶಾಲೆಗಳಲ್ಲಿ ಒಂದು ಮಗು 6ನೇ ವರ್ಷಕ್ಕೆ ಬಂದ ತಕ್ಷಣ ಅವರಿಗೆ ಯಾವುದಾದ್ರೂ ಒಂದು ಸ್ಕಿಲ್ ಸಬ್ಜೆಕ್ಟನ್ನು ಕಲಿಸಬೇಕು ಅಂತ ಮ್ಯಾಂಡೇಟರಿ ಮಾಡಿದ್ದಾರೆ. ಅಂತಹ ಸಬ್ಜೆಕ್ಟ್ಗಳಲ್ಲಿ ಕೆಲವೊಂದನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಇತ್ತೀಚೆಗೆ ಟ್ರೆಂಡ್ನಲ್ಲಿರ್ತಕ್ಕಂಥ artificial intelligence, design thinking and innovation, financial literacy, handcraft, information technology, marketing, mass media, tourism and travel management, coding classes, data science, augmented reality, life cycle of medicine and vaccination, pottery, food, banking, embroidery, rockets and satellites, pharmaceutical and biotechnology, front office management, agriculture, retail, automation, physical education, ಈ ಥರ ತುಂಬ ಥರದ ಕೋರ್ಸ್ಗಳನ್ನು ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದನೇ ಮಕ್ಕಳಿಗೆ ಕೊಡಬೇಕು ಅನ್ನೋದು CBSEಯ ಆಶಯ ಆಗಿದೆ. ಹಾಗಾಗಿ ಎಲ್ಲ CBSE ಶಾಲೆಗಳಲ್ಲಿ ಇದರಲ್ಲಿ ಯಾವುದಾದ್ರೂ ಒಂದು ಕೋರ್ಸನ್ನು ಮಕ್ಕಳಿಗೆ ಕಡ್ಡಾಯವಾಗಿ ಹೇಳ್ಕೊಡ್ಬೇಕಾಗಿರೋದ್ರಿಂದ ಮಕ್ಕಳಿಗೆ ತಮ್ಮ ಕೆರಿಯರನ್ನು ತಿಳ್ಕೊಳ್ಳಿಕ್ಕೆ ಶಾಲಾ ಹಂತದಲ್ಲಿ ಹೆಲ್ಪ್ ಆಗುತ್ತೆ. ಪೋಷಕರು ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡ್ಬೋದು. ಮತ್ತು ಮಗು 14-15 ವರ್ಷ ದಾಟಿದ ನಂತರ ಅವರಿಗೆ 9th, 10th, 11th, 12thಲ್ಲೇ ಇರಬೇಕಾದ್ರೆ ಇದೇ ಸಬ್ಜೆಕ್ಟ್ಗಳು ಡೆವಲಪ್ ಆಗಿ 100 ಮಾರ್ಕ್ಸ್ ಪೇಪರ್ಗಳು ಆಗುತ್ತೆ. ಆವಾಗ ಅದನ್ನು ಓದ್ತಾ ಹೋದರೆ ಮಗು ಒಂದು ಹೈಸ್ಕೂಲಿಗೆ ಬಂದಾಗಲೇ ತಮ್ಮ ಕೆರಿಯರ್ ಯಾವುದು ಅಥವಾ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಪ್ಲ್ಯಾನಿಂಗ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನಾರ್ಮಲಿ ಇವೆಲ್ಲ ಟ್ರೆಡಿಷನಲ್ ಜಾಬ್ಸ್ಗಳಾಗುತ್ತೆ. ಫ್ಯೂಚರಿಸ್ಟಿಕ್ ಜಾಬ್ಸ್ಗಳು ಇವೆ. 2035ರ ಹೊತ್ತಿಗೆ ಈಗ ಇಲ್ಲದೇ ಇರತಕ್ಕಂತಹ 30ಕ್ಕೂ ಹೆಚ್ಚು ಹೊಸದಾದಂತಹ ಆಕ್ಯುಪೇಷನ್ಗಳು ಬರುತ್ತೆ ಅಂತೇಳಿ ಎಸ್ಟಿಮೇಟ್ಗಳನ್ನು ಮಾಡ್ತಾರೆ. ಹಾಗಾಗಿ ಮಕ್ಕಳು engineering, doctor, businessmen, police, military, teachers ಇಂತಹ ಟ್ರೆಡಿಷನಲ್ ಜಾಬ್ಗಳಲ್ಲದೆ ಫ್ಯೂಚರಲ್ಲಿ data scientist, podcast, YouTuber, tourism and travelling, management ಇಂತಹ ಹೊಸ ಹೊಸದಾದಂತಹ ಆಕ್ಯುಪೇಷನ್ಗಳನ್ನು ಹುಡುಕ್ತಾ ಹೋಗಬೇಕು. ಅಲ್ಲಿ ಅವರುಗಳಿಗೆ ಉತ್ತಮವಾದ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಪೋಷಕರು ಪ್ರೇರಣೆಯನ್ನು ನೀಡೋದ್ರ ಜೊತೆಗೆ ಎಲ್ಲೆಲ್ಲಿ ಕೆರಿಯರ್ ವರ್ಕ್ಶಾಪ್ಗಳು ನಡೆಯುತ್ತೆ ಅಲ್ಲಿಗೆ ಮಕ್ಕಳನ್ನ ಕರೆದುಕೊಂಡು ಹೋಗಬೇಕು. ಆ ಸ್ಪೆಷಲೈಸ್ಡ್ ಎಕ್ಸ್ಪರ್ಟ್ಸ್ಗಳ ಹತ್ರ ಕರ್ಕೊಂಡೋಗಿ ಮಕ್ಕಳುಗಳಿಗೆ ಮಾರ್ಗದರ್ಶನ ನೀಡಿದಾಗ ಅವರಿಗೆ ಸೂಕ್ತವಾದಂತಹ ಸಲಹೆ ಸೂಚನೆಗಳು ಸಿಕ್ಕು ಅವರಿಗೆ ಉತ್ತಮವಾದ ಕೆರಿಯರನ್ನು ಚೂಸ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. Next point, freedom of choice. ಅಂದರೆ ತಮ್ಮ ಕೆರಿಯರನ್ನು ಚೂಸ್ ಮಾಡಲು ಸ್ವಾತಂತ್ರ್ಯವನ್ನು ನೀಡಬೇಕಾಗುತ್ತೆ. ಏನಾಗುತ್ತೆ, ಪೋಷಕರು ತಮ್ಮದೇ ಆದಂತಹ ಕೆರಿಯರ್ಗಳನ್ನು ಅವರಿಗೆ ಸಲಹೆ ಮಾಡದೇ ಅವರಿಗೆ ಯಾವುದು ಬೇಕು ಅಂತಹ ಜಾಬ್ಗಳನ್ನು ಸ್ವತಂತ್ರವಾಗಿ ಹುಡುಕಿಕೊಳ್ಳಲು ಪ್ರೋತ್ಸಾಹನ ಮಾಡಬೇಕಾಗತ್ತೆ. ಹಾಗಾಗಿ ಮಗು ತನಗೆ ಯಾವ ಕಾಲೇಜು ಇಷ್ಟ ಇದೆ, ಯಾವ ಯೂನಿವರ್ಸಿಟಿ ಇಷ್ಟ ಇದೆ, ಯಾವ ತರಹದ ಸ್ಟಡಿ ಮಾಡಬೇಕು, ಎಲ್ಲಿ ಸ್ಟಡಿ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ತುಂಬ ಗೈಡೆನ್ಸ್ಗಳನ್ನು ಕೊಡಬೇಕಾಗತ್ತೆ. ಆ ಗೈಡೆನ್ಸ್ನ ಕೊಟ್ಟು ಅಂತಹ ಕಾಲೇಜು, ಅಂತಹ ಯೂನಿವರ್ಸಿಟಿಗಳಿಗೆ ಮಕ್ಕಳನ್ನ ಅಡ್ಮಿಷನ್ ಮಾಡಿಸಿದ್ದೇ ಆದಲ್ಲಿ ಮಕ್ಕಳಿಗೆ ತಮ್ಮ ಬಗ್ಗೆ ಸೆಲ್ಫ್ ಕಾನ್ಫಿಡೆನ್ಸ್, ಸೆಲ್ಫ್ ಬಿಲೀಫ್ ಜಾಸ್ತಿ ಆಗುತ್ತೆ. ಅದೇ ರೀತಿ ಪೋಷಕರು ಮಕ್ಕಳಿಗೆ ತುಂಬ ಲವ್, ಕೇರ್, ಸಪೋರ್ಟ್, ಅಫೆಕ್ಷನ್ನ ನೀಡ್ತಾ ಬಂದ ಹಾಗೆ ಮಕ್ಕಳಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಇದ್ದ ಹಾಗೆ ಅವರಿಗೆ ಉತ್ತಮವಾದಂತಹ ಕೆರಿಯರನ್ನು ಚೂಸ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗ್ತಾ ಹೋಗುತ್ತೆ. ಒಂದು ಸರ್ವೆ ಪ್ರಕಾರ ಇಡೀ ಪ್ರಪಂಚದಲ್ಲಿ ಯಾವ ದೇಶದ ಪೋಷಕರು ಅತಿ ಹೆಚ್ಚು ಗೈಡೆನ್ಸನ್ನು ಕೊಡ್ತಾರೆ ಅಂತಂದರೆ ಅದು ಭಾರತ ದೇಶದ ಪೋಷಕರು. ಭಾರತದಲ್ಲಿ 87% ಪೋಷಕರು ತಮ್ಮ ಮಕ್ಕಳು ಏನಾಗಬೇಕು, ಯಾವ ರೀತಿ ಇರಬೇಕು ಫ್ಯೂಚರ್ ಅನ್ನೋದ್ರ ಬಗ್ಗೆ ತುಂಬ ಗೈಡೆನ್ಸನ್ನು ಕೊಡ್ತಾ ಹೋಗ್ತಾರೆ. ಇನ್ನೊಂದು ಸರ್ವೆ ಹೇಳುತ್ತೆ, ಭಾರತದ ಪೋಷಕರು ತಮ್ಮ ಸ್ಯಾಲರಿಯ ಅಥವಾ ತಮ್ಮ ಸೇವಿಂಗ್ಸ್ನ 30% ಇನ್ಕಮ್ನ ಮಕ್ಕಳ ಎಜುಕೇಷನ್ಗಳಿಗೆ, ಮಕ್ಕಳ ವೃತ್ತಿಯನ್ನು ನಿರ್ಮಿಸಲು ಸ್ಪೆಂಡ್ ಮಾಡ್ತಾರೆ. ಅದೇ ಅಮೇರಿಕದಕ್ಕೆ ಕಂಪೇರ್ ಮಾಡಿದ್ರೆ ಅಲ್ಲಿ 3ರಿಂದ 3.5% ಇನ್ಕಮನ್ನು ಮಾತ್ರ ಅವರ ಎಜುಕೇಷನ್ನಿಗೆ ಮತ್ತು ವೃತ್ತಿ ಮಾರ್ಗದರ್ಶನಕ್ಕೆ ಪೋಷಕರು ಸ್ಪೆಂಡ್ ಮಾಡ್ತಾರೆ. ಹಾಗಾಗಿ ಭಾರತದಲ್ಲಿ ಇರ್ತಕ್ಕಂತಹ ಸ್ಟೂಡೆಂಟ್ಸ್ಗಳು ಅಥವಾ ಮಕ್ಕಳು ಅವರು ತುಂಬ ಅದೃಷ್ಟಶಾಲಿಗಳು. ಯಾಕಂದರೆ ಇಲ್ಲಿ ಪೋಷಕರು ತಮ್ಮ ಜೀವಮಾನದ ಎಲ್ಲ ಅನುಭವಗಳನ್ನು ಮತ್ತು ತಮ್ಮ ಇನ್ಕಮನ್ನು ಮಕ್ಕಳ ಏಳಿಗೆಗಾಗಿ ಸ್ಪೆಂಡ್ ಮಾಡಲಿಕ್ಕೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ತಮ್ಮ ಮಕ್ಕಳ ವೃತ್ತಿ ನಿರ್ಧರಿಸುವಲ್ಲಿ ನಮ್ಮ ಭಾರತೀಯ ಪೋಷಕರು ಅತ್ಯಂತ ಮಹತ್ವವಾದಂತಹ ಪಾತ್ರವನ್ನು ವಹಿಸುತ್ತಾರೆ ಎಂದು ಹೇಳಲು ನನಗೆ ತುಂಬ ಸಂತೋಷವಾಗುತ್ತದೆ. ಪೋಷಕರ ಮಾರ್ಗದರ್ಶನ ಮತ್ತು ಮಕ್ಕಳು ಯಾವ ಜಾಬನ್ನು ಸೆಲೆಕ್ಟ್ ಮಾಡಬೇಕು ಅನ್ನೋ ಚಾಯ್ಸು ಎರಡನ್ನೂ ಸಮ್ಮೇಳಿಸಿದರೆ ಉತ್ತಮವಾದ ಕೆರಿಯರನ್ನು ಚೂಸ್ ಮಾಡಲಿಕ್ಕೆ ಮಕ್ಕಳಿಗೆ ತುಂಬ ಅವಕಾಶಗಳು ಹೆಚ್ಚು ಹೆಚ್ಚು ಸಿಗುತ್ತೆ ಮತ್ತು ತಮ್ಮ ಸಂತೋಷವಾದ ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸುತ್ತಾ ತಮ್ಮ ಜೀವನದಲ್ಲಿ ಅತ್ಯಂತ ಯಶಸ್ವಿ ಕೆರಿಯರನ್ನು ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಮಕ್ಕಳಿಗೆ ತುಂಬ ಅವಕಾಶಗಳು ಸಿಗುತ್ತೆ. ಇಷ್ಟು ಮಾತನಾಡಲು ನನಗೆ ಅವಕಾಶ ಮಾಡಿಕೊಟ್ಟ PES ಸಂಸ್ಥೆ ಮತ್ತು ಭದ್ರಾವತಿ ಆಕಾಶವಾಣಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಶಾಲಾ ಶಿಕ್ಷಣದ ಸಮಯದಲ್ಲಿ ವೃತ್ತಿಜೀವನದ ಹಾದಿಗಳನ್ನು ರೂಪಿಸುವಲ್ಲಿ ಪೋಷಕರ ಪಾತ್ರ ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು PES public ಶಾಲೆಯ ಪ್ರಾಂಶುಪಾಲರಾದ ಶ್ರೀಯುತ ಎಚ್.ಎಂ. ಸೋಮಶೇಖರಯ್ಯ ಅವರು.
ಶಿವಮೊಗ್ಗದ PES Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.